ನೆರೆ ಕೆನ್ನೆಗೆ ತೆರೆಗಲ್ಲಕೆ, ನೆರೆ ಕೆನ್ನೆಗೆ ತೆರೆಗಲ್ಲಕೆ, ಶರೀರ ಗೂಡು ಹೋಗದ ಮುನ್ನ, ಶರೀರ ಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗುವ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗುವ ಮುನ್ನ, ಕಾಲ ಮೇಲೆ ಕೈಯನೂರಿ, ಕಾಲ ಮೇಲೆ ಕೈಯನೂರಿ ಕೋಲ ಹಿಡಿಯದ ಮುನ್ನ, ಮುಪ್ಪಿಂದೊಪ್ಪಳಿಯದ ಮುನ್ನ, ಮುಪ್ಪಿಂದೊಪ್ಪಳಿಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ, ಮೃತ್ಯು ಮುಟ್ಟದ ಮುನ್ನ, ಪೂಜಿಸು ಕೂಡಲ ಸಂಗಮ ದೇವನ, ಪೂಜಿಸು ಕೂಡಲ ಸಂಗಮ ದೇವನ. ಎಷ್ಟೊಂದು ಸುಂದರವಾದಂತಹ ವಚನ ಅಲ್ವಾ? ಇದೊಂದು ರೀತಿಯಾಗಿ ಎಚ್ಚರಿಕೆಯ ಮಾತುಗಳನ್ನು ಹೇಳ್ತಕ್ಕಂಥದ್ದನ್ನು ಕಾಣ್ತೀವಿ. ಮನುಷ್ಯನ ಜೀವನದಲ್ಲಿ ಬಾಲ್ಯಾವಸ್ಥೆ, ಯೌವನಾವಸ್ಥೆ, ವೃದ್ಧಾಪ್ಯ ಬಂದೇ ಬರುತ್ತೆ. ಅದರ ಜೊತೆಗೆ ಸಾವು ಕೂಡ ಎಲ್ರಿಗೂ ಕೂಡ ಕಟ್ಟಿಟ್ಟ ಬುತ್ತಿ ಅಲ್ವಾ? ಆದರೆ ಈ ಒಂದು ವಚನದ ಮೂಲಕ ಕೆಲವೊಂದಿಷ್ಟು ವಿಚಾರಗಳನ್ನು ಹೇಳ್ತಕ್ಕಂಥದ್ದು. ಸಾವು ಅನ್ನುವುದು ಬರುವುದಕ್ಕಿಂತ ಮುಂಚಿತವಾಗಿನ ಕೂಡಲ ಸಂಗಮ ದೇವನ ಪೂಜಿಸಬೇಕು, ಆರಾಧಿಸಬೇಕು ಅಂತಕ್ಕಂಥದ್ದು. ಇಲ್ಲಿ ಕೆನ್ನೆಗೆ ನೆರೆಗೂದಲು ಬರುವುದಕ್ಕಿಂತ ಮುಂಚಿತವಾಗಿ, ಗಲ್ಲಕ್ಕೆ ತೆರೆ ಬರುವುದಕ್ಕಿಂತ ಮುಂಚಿತವಾಗಿ, ಶರೀರ ನಶಿಸಿ ಹೋಗುವುದಕ್ಕಿಂತ ಮುಂಚಿತವಾಗಿ, ಹಲ್ಲು ಹೋಗುವುದಕ್ಕಿಂತ ಮುಂಚೆಯೇ, ಬೆನ್ನು ಬಾಗುವುದಕ್ಕಿಂತ ಮುಂಚೆಯೇ, ಅನ್ಯರಿಗೆ ಹಂಗಾಗುವುದಕ್ಕಿಂತ ಮುಂಚೆಯೇ, ಕಾಲ ಮೇಲೆ ಕೈಯನ್ನು ಊರಿ ಜೊತೆಗೆ ಕೋಲು ಹಿಡಿಯುವುದಕ್ಕಿಂತ ಮುಂಚೆಯೇ, ಮುಪ್ಪು ಆವರಿಸುವುದಕ್ಕಿಂತ ಮುಂಚೆಯೇ, ಸಾವು ಬರುವುದಕ್ಕಿಂತ ಮುಂಚೆಯೇ ಕೂಡಲ ಸಂಗಮ ದೇವನ ಸ್ಮರಿಸಬೇಕು, ಆರಾಧಿಸಬೇಕು, ಪೂಜಿಸಬೇಕು ಅಂತಕ್ಕಂಥ ವಿಚಾರ. ಇಲ್ಲಿ ಮನುಷ್ಯ ಯೌವನದಲ್ಲಿ ದೇವರ ನಾಮಸ್ಮರಣೆಯಾಗಿರ್ಬೋದು, ಪೂಜೆ ಪುನಸ್ಕಾರಗಳಾಗಿರ್ಬೋದು, ಕಡಿಮೆ ಮಾಡ್ಕೊಳ್ತಕ್ಕಂಥದ್ದನ್ನು ಕಾಣ್ತೀವಿ. ಕೆಲವೊಂದಿಷ್ಟು ಜನ ಸಂಕಟ ಬಂದಾಗ ವೆಂಕಟರಮಣ ಅಂತಕ್ಕಂಥದ್ದು, ಇನ್ನೊಂದಿಷ್ಟು ಜನ ತಮ್ಮ ಜೀವನದ ಕೊನೆಯ ಗಳಿಗೆಯಲ್ಲಿ ದೇವರನ್ನು ಪೂಜಿಸ್ತಕ್ಕಂಥದ್ದನ್ನು ಕಾಣ್ತೀವಿ. ಆದರೆ ಅವೆಲ್ಲವುಗಳು ಬೇಡ, ನಮ್ಮ ಒಂದು ವಯಸ್ಸಿದ್ದಾಗಲೇ ದೇವರ ಒಂದು ನಾಮಸ್ಮರಣೆಯನ್ನು ಮಾಡಬೇಕು. ಇದರ ಅರ್ಥ ದೇವರ ನಾಮಸ್ಮರಣೆಯನ್ನು ಮಾಡುವುದರಿಂದಾಗಿ ಮನುಷ್ಯನಲ್ಲಿ ಮೌಲ್ಯಗಳು ಬೆಳೆಯುತ್ತವೆ ಅಂತಕ್ಕಂಥದ್ದನ್ನು ಕಾಣ್ತೀವಿ. ಆತನಲ್ಲಿ ಕಾಮ, ಕ್ರೋಧ, ಮದ, ಮತ್ಸರ ಇವೆಲ್ಲವುಗಳು ದೂರವಾಗಿ ಒಳ್ಳೆಯ ಮೌಲ್ಯಗಳು ಬರ್ತಕ್ಕಂಥದ್ದು. ಪ್ರೀತಿ, ಪ್ರೇಮ, ತ್ಯಾಗ, ಅನುರಾಗ, ಜೊತೆಗೆ ಸ್ನೇಹ, ಹೀಗೆ ಸದ್ಗುಣಗಳ ಗಣಿಯಾಗ್ತಾನೆ ಅಂತಕ್ಕಂಥದ್ದು. ಸದ್ಗುಣಗಳ ಗಣಿಯಾದರೆ ತನಗಾಗಿ ಜೊತೆಗೆ ತನ್ನ ಕುಟುಂಬಕ್ಕಾಗಿ, ತನ್ನ ಸಮಾಜಕ್ಕಾಗಿ ಒಳ್ಳೆಯ ಕಾರ್ಯಗಳನ್ನು ನಿರ್ವಹಿಸ್ತಾನೆ ಅಂತಕ್ಕಂಥದ್ದನ್ನು ಈ ಒಂದು ವಚನದ ಮೂಲಕ ನಾವು ಕಂಡುಕೊಳ್ಳಬಹುದು. ವಯಸ್ಸಿದ್ದಾಗ ಒಳ್ಳೆಯ ಕೆಲಸಗಳನ್ನು ಮಾಡಬೇಕು, ಇಲ್ಲದೆ ಹೋದರೆ ವಯಸ್ಸು ಹೋದ ನಂತರ ನಾವು ಒಳ್ಳೆಯ ಕೆಲಸಗಳನ್ನು ಮಾಡಬೇಕಂದ್ರೂ ಕೂಡ ನಮ್ಮ ದೇಹದಲ್ಲಿ ಶಕ್ತಿ ಇರೋದಿಲ್ಲ. ಅದಕ್ಕಾಗಿ ಇವೆಲ್ಲ ಮುಪ್ಪು ಆವರಿಸುವುದಕ್ಕಿಂತ ಮುಂಚೆಯೇ ನಾವು ಮಾಡ್ತಕ್ಕಂಥ ಸಮಾಜಕ್ಕೆ ಒಳ್ಳೆಯ ಕಾರ್ಯಗಳನ್ನು ಮಾಡಬೇಕು, ಜೊತೆಗೆ ಒಳ್ಳೆಯವರಾಗಿರಬೇಕು ಅಂತ ಅಂದರೆ ಕೂಡಲ ಸಂಗಮ ದೇವನ ಸ್ಮರಣೆ ನಮಗೆ ಬೇಕೇ ಬೇಕು ಅಂತಕ್ಕಂಥದ್ರ ಜೊತೆಗೆ ಆತನನ್ನು ಪೂಜಿಸಬೇಕು, ಆರಾಧಿಸಬೇಕು. ಅಂದರೆ ಸದ್ಗುಣಗಳ ಗಣಿಯಾಗ್ತೀವಿ, ಅದರ ಜೊತೆಗೆ ನಾವು ಒಂದಿಷ್ಟು ಒಳ್ಳೆ ಕಾರ್ಯಗಳನ್ನು ಮಾಡ್ತೀವಿ ಅಂತಕ್ಕಂಥ ವಿಚಾರವನ್ನು ಇಲ್ಲಿ ಬಸವಣ್ಣನವರು ಹೇಳ್ತಕ್ಕಂಥದ್ದು. ವಾದಂತಹ ವಚನವನ್ನು ನಮಗೆ ವಾಚನ ಮಾಡ ವಾಚನ ಮಾಡಲು ಜೊತೆಗೆ ಕೆಲವೊಂದಿಷ್ಟು ಸದ್ವಿಚಾರಗಳನ್ನು ಬೆಳೆಸಿಕೊಳ್ಳಲು ಸಹಾಯಕವಾದಂತಹ ವಚನಕಾರ ಬಸವಣ್ಣನವರಿಗೆ ಅನಂತ ಅನಂತ ಧನ್ಯವಾದಗಳು. ಮತ್ತೊಂದಿಷ್ಟು ವಚನಗಳನ್ನು ವಾಚನ ಮಾಡ್ತಾ ಮತ್ತೆ ಸಂಧಿಸೋಣ.